Welcome back to my YouTube channel friends. ಬರ್ರಿ ಕಂಟಿನ್ಯೂ ಮಾಡಮಂತ ವಿಡಿಯೋ, ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹೊಸದಾಗಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ ಫ್ರೆಂಡ್ಸ, ಸ್ಕಿಪ್ ಮಾಡಬೇಡ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಮಜಾ ಇರ್ತದ ವಿಡಿಯೋದಾಗ, ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತದ್ರಿ ಫ್ರೆಂಡ್ಸ. ಮತ್ತು ಇನ್ನೊಂದೇನಂದ್ರೆ ಗುಡ್ ನ್ಯೂಸ್ ಏನಂತೇಳಿ ಅಂದಿದ್ನಲ್ರಿ ಫ್ರೆಂಡ್ಸ್, ಒಂದಿಷ್ಟು ಜನ ಕಮೆಂಟ್ ಹಾಕಿದ್ರಿ, ಅದಕ್ಕೆ ರಿಪ್ಲೈ ಕೊಡ್ತೀನಿ ರೀ ಇವತ್ತ. ಏನು ಗುಡ್ ನ್ಯೂಸ್ ಅಂತ ಹೇಳ್ತೀನಿ ರೀ. ಅಟ್ಟೆ ಆಗ್ಯದ, ಅವ್ನಿಗೆ ಹಾಲು ಹಾಕ್ ಮ್ಯಾಗಿನ ಹೆಚ್ಚಿರ್ಬೇಡ ಶ್ರೇಯಸ್ ಮ್ಯಾಗ. ಮುಂಜಾನೆ ಹೆಚ್ಚಾಗಿತ್ತಲ್ಲ ಚಾ. ಈಗ ಹೊತ್ತು ಮುಳು ಇದು ಏನಂತಾರ ನಾ ಐದಾಗ್ಯದ್ರಿ ಫ್ರೆಂಡ್ಸ, ಚಾ ಕುಡ್ಲಿತ್ತೀವಿ ನೋಡ್ರಿ ಈಗ. ನಿಮ್ಮ ನಿಮ್ಮ ತಂಗಿ ಪ್ರಗ್ನೆಂಟ್ ಹೇಳ್ಯಾನ ಅಂತೇಳಿ ಕೇಳಿದ್ರಿ, ಸುಡ್ತದ ಪಕ್ಕಡ್ ತಗೋ, ಅದಕ್ಕೆ ರಿಪ್ಲೈ ಮಾಡ್ತೀನಿ ರೀ ಫ್ರೆಂಡ್ಸ.
ನಾ ಅದೇ ಎಲ್ಲ.
ಏನು ಏನಿಲ್ಲ ಅಂತೇಳಿ ಎಲ್ಲ ಸ್ಕಿಪ್ ಮಾಡಿದೆ ವಿಡಿಯೋ ನೋಡ್ರಿ. ಶ್ರೇಯಸ್ ಹಾಯ್ಕರ್ ಸುಡ್ತದ, ನೀ ಪ್ರೆಗ್ನೆಂಟ್ ಇದೇನಂತ ಕೇಳ್ತಾರ, ಈಗ ಆಮೇಲೆ ಹೇಳ್ತಾರ ನಾ. ಅವ್ನಿಗೆ ಹಾಲು ಹಾಕು, ಸಿ ಚಾ ಕುಡಿಯಂಬರ್ರಿ, ಚಾ ಬ್ರೆಡ್ ತಿನ್ನಂಬರ್ರಿ.
ಆ ನೋಡ್ದಿ ನಿನ್ ಮಗನ್ ರುಬಾಬ ತಾರೇ ಅತ್ತ.
ಹ್ಞೂ ಮತ್ತೆ ಅವ ಯಾರನ್ನತ್ ಕೇಳ್ದ್ನಿ ಹೇಳ್ದ್ನಿ.
ನಾನೇ ತಂದೀನಿ. ಹ್ಮ್.
ಬರ್ರಿ ಫ್ರೆಂಡ್ಸ್ ಚಾ ಕುಡಿಯಮ್ಮಂತ ಹೊತ್ತು ಮಳಿಗೆ. ಮತ್ತು ನೀ ಎಷ್ಟು ರೊಕ್ಕ ಕೊಟ್ಟರೆ ಕೊಡ್ತಾರೆ, ನೀ ದೊಡ್ಡ ರೊಕ್ಕ ಕೊಟ್ಟರೆ ದೊಡ್ಡ ಕೊಡ್ತಾರ.
ನಂಗ ನೋಡ್ರಿ ಎರಡು ದೊಡ್ಡದು ಒಂದು.
ಹಾಂ ಬರ್ರಿ ಬರ್ರಿ. ಈಕಿ ಏನು ಇನ್ನ ಇನ್ನ ಎಂಟು ದಿನ ಇರ್ತಾಳ್ರಿ ಫ್ರೆಂಡ್ಸ, ಭಾಳ ಸೂಪರ್ ಡೂಪರ್ ಇರ್ತಾರೆ ವೀಡಿಯೋಗಳು. ಇದೇ
ಹಾಕ್ಲಿ ಹಾಲ.
ಅಥವಾ ನಾನು ದೊಡ್ಡದು ಮಾಡಿ.
ರೀತಿ ನೋಡಿ ಸಪೋರ್ಟ್ ಮಾಡ್ರಿ. ಹಾಕು ಅದ್ರಾಗೆ ಅಕ್ಕಿಲ್ಲಿ ಮ್ಯಾಗದ ಯಾಕೆ
ಸಕ್ರೆ ಚಾ ಗೊತ್ತಿಲ್ಲ. ಆ ಹಾಲು ಅವನಿಗೆ ಎಲ್ಲರಿಗೂ ಚಾ ಕೊಟ್ಟಿದ ಹಾಲು ಇರ್ತಾನ.
ಹಾಲು ಅಲ್ಲತ್ತ
ನಮ್ಮ ಮಕ್ಳು ಅಟ್ಟಿ ಹಾಕಿ ಅವನಿಗೆ ಚಾ ಇಗ್ಗದಕ್ಕೆ ಮಾಮ ಮಾಮ ಅಲ್ಲಿ ಹೋಗೋಣ ಚಾ.
ಮಮ್ಮಿ.
ಫ್ರೆಂಡ್ಸ್. ಹೊತ್ತು ಮುಣಗ್ಯಾದ್ರಿ, ಕೈಕಲ್ ಮುಖ ತಕೊಂಡಿದ.
ಮಾ ಪೆನ್ಸಿಲ್.
ಹಾಂ ಆಕಿನೂ ಕೈಕಲ್ ಮುಖ ತಕೊಂಡು ನೋಡ್ರಿ ಫ್ರೆಂಡ್ಸ್. ಒಂದು ಸ್ವಲ್ಪ ಹೊರಗೆ ಹೊಂಟಿವ್ರಿ, ಒಂದಿಷ್ಟು ಸಾಮಾನುಗಳು ತರವ ತರ್ತೀನೋ ಬರಾಗ.
ಪೆನ್ಸಿಲ್ ಅಲ್ಲದಲ್ಲೇ.
ಎದಕ್ಕೆ ಹೊಂಟಿವ್ರಿ ಅಂತಂತಂದ್ರೆ ಒಂದಿಷ್ಟು ಗೋಧಿ ಹಿಟ್ಟು ಖಾಲಿ ಆಗ್ಯದ್ರಿ, ಮತ್ತು ಅಕ್ಕಿ ಖಲಾಸ್ ಆಗ್ಯಾವ, ಎಣ್ಣೆ ಖಲಾಸ್ ಆಗ್ಯದ್ರಿ ಫ್ರೆಂಡ್ಸ. ಮನೆಯವ್ರ ತುಂಬ ನೋಡ್ರಿ ನಮ್ಮ ಅಣ್ಣ, ನೀವು ಅನ್ಸಿರ್ಬೇಕು ಒಂದು ತಿಂಗಳು ಆಗಿಲ್ಲ ಹಂಗೆ ನೋಡಿದ್ರ ನಮ್ಮದು.
ಮಾ ಪೆನ್ಸಿಲ್. ಮಾ ಪೆನ್ಸಿಲ್ ತಗೋಣ.
ಏ ತಗೋರಲ್ಲಿದು ಕಿರಾಣಿ ಮಾಲ್ ತಂದು ದಿನ ಒಂದು ತಿಂಗಳು ಆಗಿಲ್ರಿ ಫ್ರೆಂಡ್ಸ. ತಗೋ ಹಿಡಿ.
ಇದು ಇಲ್ಲ.
ಏನು ಕೊಡಂದಿ
ಪೆನ್ಸಿಲ್. ಪಾರ್ಟಿ ಪೆನ್ಸಿಲ್.
ಸುಮ್ಮನೆ ಜ್ಯೋತಿತ್ತಾರ ನೋಡ್ರಿ ನನಗ. ಇಲ್ಲಿ ಹೋಗಿ ಎಲ್ಲಿಟ್ಟಿದ್ದೇನು
ಅವನು ಬೇಕಾರೆ.
ಖಲಾಸ್ ಆಗಿಬಿಟ್ಟದ ನೋಡ್ರಿ ಫ್ರೆಂಡ್ಸ, ಜಲ್ದಿನೇ ಖಾಲಿ ಆಗಿಬಿಟ್ಟದ ಮಾಲ. ಇದು ಎಟ್ಟೆ ತಂದ್ರು ಸಾಲ ಅಲ್ರಿ ಮನೆಗೆ. ಮನೆ ಮೂರು ಸಾವಿರ ರೂಪಾಯಿ ತುಂಬ್ಯಾನಂದ್ರೂ ಖಲಾಸ್ ಆಗಿಬಿಟ್ಟದ ಈಗ. ಅದಕ್ಕೆ ಒಂದಿಷ್ಟು ಆಟೆ ಒಂದಿಷ್ಟು ತಂದ್ರೆ ಬ್ಯಾಳಿ ಅದಾವ, ಒಂದಿಷ್ಟು ಗೋಧಿ ಹಿಟ್ಟು ತರಬೇಕು, ಎಣ್ಣೆ ತರ್ಬೇಕಂತ ಹೊಂಟಿದ್ರಿ. ಬರ್ರಿ ಹೋಗಮಂತ ಈಕಿನ ಕರ್ಕೊಂಡು ಹೊಂಟಿದ್ರಿ. ಫುಲ್ ಅಂದ್ರೆ ಫುಲ್ ವೀಕಾಗಿ ಬಿಟ್ಟಾಡ್ರಿ ಫ್ರೆಂಡ್ಸ. ಅವಾಗ ಹೆಂಗಿದ್ರು ನೋಡ್ರಿ ಇಲ್ರಿ, ಟೊಮಾಟೊ ಟೊಮೊಟೊ ಇದ್ದಂಗೆ ಇದ್ದಳು. ಈಗೆಲ್ಲ ಫುಲ್ ಒಣಗಿ ಹೋಗಿಬಿಟ್ಟಾಡ್ರಿ, ವೀಕ್ ವೀಕ್ ಅಂದ್ರೆ ವೀಕ್ ಆಗಿಬಿಟ್ಟಾಳ. ಸರಿಗಾಡ್ರಿ ಫ್ರೆಂಡ್ಸ್ ಆಕಿವಿ. ತಾಕತ್ತಿಲ್ಲಲ್ರಿ ಮೈಯಾಗೆಲ್ಲ ತಾಕತ್ತು ಹೋಗ್ಬಿಟ್ಟದ. ಬರ್ರಿ ಹೋಗಮಂತ್ರಿ, ಏನೇನು ತರ್ತಂತ ತೋರಿಸ್ತೀನಿ ಅಂತ. ಬಾ ಹೋಗಂಬಾ.
ಕೊಡ್ಲಿಕ್ಕೆ ಬೇಡ.
ಹಾಂ.
ನೋಡು ಬಾಣವ ಅಕ್ಕ.
ನೋಡಿ ಆತ ಊದ್ಯಾ ಊದ್
ಅಕ್ಕ
ಸಮಜ ಐತೆ.
ಲಕ್ಷ್ಮೀ.
ಸೀರೆ ತೊಳತಕ್ ಬಂದವ್ರ ಸೀರೆ ತೋತಿ ತೋತಿ.
त्याचा कलर जास्त मागणी आहे, त्यामुळे पाच रुपये पाच पीस आणलं, दोन दोन पीस राहिले.
कितीला?
ನಿಂಗೆ ಯಾಕೆ ಡೈಲಿ
चांगले की चारशे साडेतीनशे बसतं.
साडे कितीला म्हणता?
चारशे रुपये मूळ किंमत आहे, साडेतीनशेला बसतं, पन्नास कमी आहे. आणि वर्कचा ब्लाऊज आहे.
ನೋಡ್ತೋ
स्पेशल पीस आणलो, पाच पीस एक्स्ट्रा, तीन गेले, दोन आले, बाकी सगळं सेम.
द्यायची सांगा.
विषय
तिथून नाही का?
ॲक्च्युली सांगू का, श्रावणला श्रावण महिन्यापासून दिवाळीपर्यंत साडेचारशे पाचशेच्या खाली विकलं नाही.
पुण्याला राहते. नाही, मी पुण्यात नाही की मला नाही.
ಶ್ರೇಯಾಸ್
नाही, असू द्या की पुण्याचे लोक मला पहिलं पाहिजे, मांडून घेऊन जातात माझ्याकडनं.
हा, मग तेच म्हणते.
तिथं रेट आहे म्हणते तर मन घेऊन जातो.
नाही, नाही, कंपनी सांगा.
आहे ते त्याच्यावर फोटो बोलायचं तिथलं पण आहे.
जमवून द्या, किती द्या?
असं सह सुरुवातीला.
ಫ್ರೆಂಡ್ಸ, ನಾನು ಕಿರಾಣಿ ಅಂಗಡಿ ಮಾಲ್ ತರ್ಲಕ್ ಬಂದೀನಿ. ಇಕ್ಕಿ ನೋಡಿದ್ರೆ ಸೀರೆ ಶಾಪಿಂಗ್ ಮಾಡ್ಬಿಟ್ಳು ಈಗ. ಬಾ ಹೋಗಂಬ. ಸೀರೆ ಶಾಪಿಂಗ್ ಮಾಡ್ಬಿಟ್ಟು ನೋಡ್ರಿ. ಯಾವತ್ತು ಸೀರೆ ತೊಗೊಂಡಳ ಮನೆಗೆ ಹೋಗಿ ತೋರಿಸ್ತೀನಿ. ಸೀರೆ ತೊಗೊಂಡಾಡ್ರಿ ಆಲ್ರೆಡಿ. ಸೊ ಯಾವತ್ತು ಸೀರೆ ರೊಕ್ಕ ಎಷ್ಟೊತ್ತು ಮನೆಗೆ ಹೋಗಿ ತೋರಿಸ್ತೀನಂತ. ನಾನು ನೋಡಿದ್ರೆ ಕಿರಾಣಿ ಸಂತಿ ತರ್ಲಕ್ ಬಂದೀನಿ ರೀ. ಈಕಿ ನೋಡಿದ್ರೆ ಸೀರೆ ಶಾಪಿಂಗ್ ಮಾಡ್ದೆ, ಅದು ಶಾಪಿಂಗ್ ಮಾಡ್ದೆ ಮಾಡತ್ತಾಳ. ಪರ್ಗಳು ಜಾಂಗ ತೋತೀನಿ ರೊಕ್ಕಲ್ಲ. ಹ್ಞೂ
ಮಾಡಿದೆ.
ಫ್ರೆಂಡ್ಸ್, ಪಿಜ್ಜುಗ್ ಸರ್ಪ್ರೈಸ್ ಗಿಫ್ಟ್ ಅದ ರೀ.
ತೆಗಿಬೇಡ.
ಪಿಜ್ಜು ಕಾಣ್ತೀರಿ ಬೇಡ ಸರಿ. ಪಿಜ್ಜು ನೋಡಿ, ಇದು ಇದು ಪಾರ್ಟಿ ಹಂಗದ ಹೇಳು. ಸೂಪರ್ ಅದ. ಪಾಪಡು ಅಲ್ಲೇ ನೋಡ್, ಅಲ್ಲೇ ನೋಡ್ ಮಮ್ಮಿ ಮಾಡಿ ಕೊಡ್ತೀನಿ ಹಂಗೆ. ಸೂಪರ್ ಅದ. ಪಿಜ್ಜು ಪಾರ್ಟಿ ತಗೊಂಬಂದಿ ನೋಡ್ರಿ. ರೊಕ್ಕ ಬರ್ತಾರೆ ಈಗ ತಗೋ.
ಏ, ಎಷ್ಟಕ್ಕೆ ಹೋಗ್ತೀರಿ ಲಾಲಿಪಾಪ್ ಅಲ್ಲಿ?
ಹಾ
ರಬ್ಬರ್ ರಬ್ಬರ್
ಮಮ್ಮಿ, ನನಗ ಇಲ್ಲ.
ಹೇಳ್ಬೇಕು ಮತ್ತ. ಅವ ಬಂದ್ ಹೇಳ, ನಾನು ತಂದೀನಿ ಅವ್ನಿಗೆ ಪಾರ್ಟಿ ತಂದೀನಿ, ನೀ ರಬ್ಬರ್ ತಂದೀನಿ, ಇನ್ನ ಏನೋ ತಂದಿನ ತೋರಿಸ್ತೀನಿ. ಈಕೆ ಮಾರಾಣಿ ಸೀರೆ ತೊಗೊಂಡ್ರೆ ಅದನ್ನು ತೋರಿಸ್ತೀನಿ ರೀ ಫ್ರೆಂಡ್ಸ್.
ನನಗ ಕೋಲ ಬರ್ಬೇಕಾಗ್ಯದ.
ಈ ಕಡೆ ಬಾ, ಚಂದ ತೆಗಿ ಬಿಡು. ಈ ಕಡೆ ಬಾ, ಬೆಳಗ್ಗೆ ಬರ್ಲತ್ತಿ ನೋಡಂತ
ಆ, ನ- ನಂಗ ಇದು ಬೇಕಾಗ್ಯದ.
ಯಾರಡ.
ಇದು.
ನೋಡ್ರಿ ಇದಕ್ಕೆ.
ಸೀರೆ ತೊಗೊಂಬಂದಾಳ್ರಿ. ಇದಕ್ಕೆ ಏಟ್ ಕೊಟ್ಟಿವೆ?
तीन सौ रुपये.
ಮುನ್ನೂರು ರೂಪಾಯಿ ಕೊಟ್ಟಿದೆ ನೋಡ್ರಿ ಫ್ರೆಂಡ್ಸ್. ಸೀರೆ ಹೆಂಗದ ಅಂತ ಕಮೆಂಟ್ ಹಾಕ್ರಿ.
ಬ್ಲೌಸ್ ಅದ ನೋಡ್ರಿ.
ಇದು ಯಾವ ಕಲರ್ ಅದ ಸೀರೆ?
ವಾಂಗಿ ಕಲರ್.
ದಮ್ ಹಾಂ ವಾಂಗಿ ಕಲರ್, ಬದ್ನಿಕಾಯಿ ಕಲರ, ಬದ್ನಿಕಾಯಿ ಎಲ್ಲ ಕಲರ್ ಅತ್ ನೋಡ್ರಿ.
ವಾಂಗಿ ಕಲರ್.
ಇದು ಯಾಕೆ ತೊಗೊಂಡಿದೆ ಈಗ? ನಮ್ಮ ಮಾಮ ಗಾಟೆ ಹಾಕ್ಲಕ್ಕ ಉಟ್ಕೊಂತ ಬರ್ದದನು ಸೀರೆನೇ ಉಟ್ಕೋಬೇಕು.
ಹ್ಮ್
ಹಾ, ನಮ್ಮ ಮಾಮ ಹೇಳ್ತೀನಿ ಪಾಪ, ನಮ್ಮ ಮಾಮ ಸೀರೆ ಅದು ಹಾಕೋಬೇಡ ಅಂತಾರ. ಈ ಸೀ
ಅವ್ರಿಗೆ ಗೊತ್ತೇ ಇಲ್ಲ. ಇದು ಗೋಧಿ ಹಿಟ್ಟಿನ ಪಾಕೆಟ್ ನೋಡ್ರಿ.
ಸೀರೆ ಮೇಡಮ್ ಸೀರೆ ಹೆಂಗದ ಕಮೆಂಟ್ ಹಾಕ್ರಿ. ಇದಕ್ಕೆ ಬ್ಲೌಸ ಈ ಥರ ಡಿಸೈನ್ ಬಂದ ನೋಡ್ರಿ ಫ್ರೆಂಡ್ಸ. ಮುನ್ನೂರು ರೂಪಾಯಿ ಕೊಟ್ಟು ತೊಗೊಂಡಾಳಕಿ. ಗೋಧಿ ಹಿಟ್ಟಿನ ಪ್ಯಾಕೆಟ್ ರೀ, ಒಂದು ಕಿಲೋ ಗೋಧಿ ಹಿಟ್ಟು ರೀ.
ಗೋಧಿ ಹಿಟ್ಟಿನ ಪ್ಯಾಕೆಟ್ ನೋಡ್ರಿ, ಒಂದ್ ಕಿಲೋ.
ಐದು ಕಿಲೋ ತರಲಿಲ್ಲ ನಮ್ಗೆ.
ಕಿಲೋ ರೋಹಿಣಿಗೆ ಸ್ವಲ್ಪ.
ಏ ಒಂದು ಕಿಲೋ ಅಕ್ಕಿ. ಹಾಂ ಸರಿಯಪ್ಪ.
ತೋರಿಸ್ತೀನಿ.
ಹ್ಞೂ ಒಂದು ಕಿಲೋ ರೋಹಿಣಿ
ಹೂವು ತಂದ ನೋಡ್ರಿ ಇಪ್ಪತ್ತು ರೂಪಾಯಿ.
ಹೂವು ರೀ. ದೇವ್ರಿಗೆ ಟ್ಯಾಂಗ ಹಾರ ನಾಳೆ ಎಳಮಸಿ ಅದ ರೀ ಫ್ರೆಂಡ್ಸ, ಅದಕ್ಕೆ ತೊಗೊಂಬಂದಿ.
ಊದದ ನೋಡ್ರಿ.
ಊದ್ಬತ್ತಿ
ಉದ್ಬತ್ತಿನ ಊದದ ಯಾವ?
ಲಾಭನ ಅದೇ. ಹ್ಞೂ
ಹಾಂ ಹಾಂ
ಪಾಟಿ, ಹಾಂ ಪಾಟಿ ಹಂಗದ.
ಭಂಡಾರದಲ್ಲ. ಹಾಂ, ಭಂಡಾರ.
ಹಾಂ ಭಂಡಾರ. ಹ್ಞೂ
ಭಂಡಾರ. ತೆಂಗಿನಕಾಯಿ ರೀ.
ತೆಂಗಿನಕಾಯಿ ಎಷ್ಟು ಖರ್ಚೈತೆ ಐಶ್ವರ್ಯ?
ಶಾಂಬರ್
ಇವಕ್ಕ ಇವಕ್ಕೊಂದು ಶಂಬರ್ ರೂಪಾಯಿ ಹೋದಂಗೆ ಹಂಗ ಹಿಂಗ.
ಹ್ಞೂ
ಇಲ್ಲ ಅಲ್ಲೊಂದು ಅಡಿ ಅದು ಅಡಿಶೆ ರೂಪಾಯಿ ಅಂದ್ರೆ
ಹ್ಞೂ ಅಡಿಶೆ ಈ तीनशे साडेतीनशे ಐತಿ ಇಲ್ಲಿ.
ಮ ಗೋಧಿ ಹಿಟ್ಟೊಂದು
ಈ तीनशे ಸಾ ಸಾಡೆ ರೂಪಾಯಿ ಐತಿ.
ಸಾಡೆ ಸೀರೆ ಬಿಟ್ಟು ಸಾಡೆ ತೀನ್ ಸಾಡೆ ತೀನ್ ಚಾರ್ ಸಾವಿರ ರೂಪಾಯಿ ಆಗ್ಯದ. ಏನೂ ತಂದಿಲ್ಲ ನೋಡ್ರಿ ಫ್ರೆಂಡ್ಸ. ಮತ್ತು ಗೋಧಿನೂ ಐದು ಕಿಲೋ ತಂದಿಲ್ಲ ನಾವು, ಗೋಧಿ ಹಿಟ್ಟು ಐದು ಕಿಲೋ ತಂದಿಲ್ಲ, ಅಕ್ಕಿನೂ ಐದು ಕಿಲೋ ತಂದಿಲ್ಲ. ಅಟ್ಟೆ ನಾರ್ಮಲ್ ರೀ, ರೊಕ್ಕ ನೋಡಿ ತರ್ಬೇಕಲ್ರಿ ಫ್ರೆಂಡ್ಸ, ಅದಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕಲ್ರಿ. ಯಜಮಾನ್ರು ಬರ್ನ ಮಾಲ್ ತುಂಬ್ತಾರ, ಅದಕ್ಕೆ ಒಂದೊಂದು ಕಿಲೋ ಒಂದು ಕಿಲೋ ಯಾಕೆ ಗೋಧಿ ಹಿಟ್ಟು ಅಂದ್ರೆ ಅದು ಗೋಧಿ ಹಿಟ್ಟು ನಮಗೆ ಪಸಂದ್ ಇಲ್ರಿ. ಗೋಧಿ ತಂದರೆ ನಮ್ಗೆ ಚಪಾತಿ ಚಂದ ಆಗ್ತಾವ, ಅದಕ್ಕಾಗಿನೇ ಗೋಧಿ ಹಿಟ್ಟು ಒಂದು ಕಿಲೋ ಈ ಸುಮ್ಮನೆ ಎಮರ್ಜೆನ್ಸಿ ಪಾರ್ಗೋ ಉಣದಾಗ ತಂದಿದ್ದು ಒಂದೇ ಕಿಲೋ. ನಾಳೆ ಗೋಧಿ ತರ್ತೇವ್ರಿ. ಇಷ್ಟೆಲ್ಲ ತುಂಬಿದ್ದು ಇದು ಇಷ್ಟಕ್ಕೆ ನನಗೆ ನಮಗೆ ಚಾರ್ ಸಾವಿರ ರೂಪಾಯಿ ಅದಕ್ಕೆ ಹೋಗ್ಯದ, ತೀನ್ ಸಾವಿರ ರೂಪಾಯಿ ಇದಕ್ಕೆ ಹೋಗ್ಯದ ನೋಡ್ರಿ. ಹಿಂಗೆ ಹಿಂಗೆ ಹೊಲ್ಸ್ಕೊತಾಳ ನೋಡ್ರಿ, ಹಿಂಗೆ ಹೊಲಸ್ತಾಳ ಚಂದ ಕಾಣ್ತಾಳ ನೋಡ್ರಿ. ಏನು ಕರ್ರ ಕಾಣ್ತಾಳ ಬೆಳ್ಳ ಕಾಣ್ತಾಳ, ಹಿಡಿ ಇದು ಪೋಡ್ ತೆಗಿತಾ <laughs> ಹಿಂಗೆ ಹೊಲಸ್ಕೋತಿ.
ಹಾಂ, ಲಾಂಬ.
ಓಕೆ ರೀ ಫ್ರೆಂಡ್ಸ, ಇಷ್ಟೆಲ್ಲ ತಂದಿ ನೋಡ್ರಿ. ನಾವು ನಾವು ಕರೆ ಅಂದ್ರ ಏನಪ್ಪ ಹಂಗೆ ಮಾಡ್ಬಾರ್ದು, ಹೊಡಿತಾರ ಅವ್ರು ನೋಡ್ರಿ ಹ್ಯಾಂಗ ಒಟ್ಟ ವಿಡಿಯೋನೇ ಮಾಡ್ಕೊಡಲ್ರಿ ಅವ. ಚೀರ್ಬೇಡ್ರಿ. ನಾವು ಕಿರಾಣಿ ಸಂತಿ ತರ್ಲಕ್ ಹೋಗಿದ್ ನಾ ತರಾದೆ ರೀ. ಈಕಿ ಹೋಗೋಣ ಮತ್ತ ಹಂಗೆ ಸೀರೆ ದುಕಾನ್ದಾಗ ಹೋಗ್ಕೊಡಿ, ಹಿಂಗ ಪುಸ್ತಕನೇ ಸೀರೆ ದುಕಾನ್ದಾಗ ಹೋಗ್ಕೊಡ್ರಿ. ಎಲ್ಲಿ ಸೀರೆ ತಗೋತಾಳನ್ ರಾಣಿ? ಇನ್ನ ನಮಗ್ ಶಾಪಿಂಗ್ ಮಾಡೋದಾರಿ, ಇನ್ನ ಕಾರ್ಯಕ್ರಮಕ್ಕೆ ಇನ್ನ ನಮ್ಗೆ ಬಟ್ಟೆ ತೊಳದ ಆ ಟೈಮ್ನ ತೊಳಕೆ ನಾ ಹೇಳಿದಕ್ಕಿ. ಹಂಗೆ ಹೋಗಿ ಸೀರೆ ದುಕಾನೆ ಹೋಗಿ ಸೀರೆ ತಂದಳ. ಈಗ ಒಂದು ಶಾಪಿಂಗ್ ಮಾಡಾಗ ಏನ್ ತೋತಿ ಅವಾಗ ಒಂದ್ ನಮ್ ತೊಳದು ಇಣಿ
ಇದು ಇಲ್ಲ.
ಓಕೆ ರೀ ಫ್ರೆಂಡ್ಸ, ನಾವು ಅದು ಮಾಡ್ಲಕ್ಕ ಇದು ಮಾಡ್ಕೊಂಬಂದೆವು. ಹಾಗೆ ಈಗ ಅಡುಗೆ ಮಾಡ್ತೀನಿ ರೀ. ಮತ್ತೆ ದಿನ ಅದ. ಸೊ ಈಗ ಪಾಣೆ ಹೊಡ್ದನ ಮಾಡಲತ್ತಾಳ, ಪಾಣೆ ಹೊಡ್ದನ ಮಾಡ್ತೀನಿ ರೀ.
ಡ್ಯಾನ್ಸ್ ಮಾಡಕತ್ತ ಏನ್?
ಡ್ಯಾನ್ಸ್ ಮಾಡೆ ಪಿಲಿ ಹಾಯ್ ಏನು ಅವ್ನಿಗೆ ಪಾರ್ಟಿ ರೀ. ಅವ್ನಿಗೆ ಪಾರ್ಟಿ ಹೋಗ್ಯದ ಮತ್ತೆ ಅದ್ರಾಗೆ ಪಾರ್ಟಿ ಪನ್ನಾಸ್ ರೂಪಾಯಿ. ಆಕಿ ನುಗ್ಗದ್ ಹೋತಾಳ ನಿಮ್ಮ ಕೈಯಾಗ. ಫ್ರೆಂಡ್ಸ್ ನೋಡ್ರಿ, ಪಾಣೆ ಹೊಡ್ದನ್ನ ಪಾಣೆ ಮಾಡ್ಲತ್ತ ಪಾಣೆ ಹೊಡ್ಲಿಕತ್ತೀನಿ. ಏನಂದ್ರ ಬಿರಿಯಾನಿ, ವೆಜ್ ಬಿರಿಯಾನಿ. ಇದ್ರ ಟಮಾಟಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕಡಿಪತ್ತ, ಸೋಯಾಬೀನ ಮತ್ತು ಫ್ಲವರ, ಆಲೂಗಡ್ಡಿ, ಇನ್ನು ಏನಂದ್ರೆ ಎಲ್ಲ ಹಾಕಿ ಫ್ರೈ ಮಾಡೀನಿ ಫ್ರೆಂಡ್ಸ. ರೆಸಿಪಿ ಅಂತ ತೋರ್ಸಕ್ಕೆ ಹೋಗಿಲ್ರಿ, ನಂಗೆ ಟೈಮ್ ಸಿಗಲಿಲ್ಲ. ಖಾರ ಉಪ್ಪು ಎಲ್ಲ ಚೆಂದಾಗಿ ಫ್ರೈ ಮಾಡಿ ನೋಡ್ರಿ. ಈಗ ಅಕ್ಕಿ ಹಾಕ್ಬೇಕ್ರಿ, ಅದಕ್ಕೆ ಅಕ್ಕಿ ಹಾಕಿ ತಿರುಗ್ತೀನಿ ರೀ. ಸೂಪರ್ ಟೇಸ್ಟ್ ಆಗ್ತದೆ ಪಾಣೆ ಹೊಡ್ದನ್ನ. ಮನ್ಯಾಗ ಏನೇನದ ಅದ್ರಾಗೆ ನೋಡಿ, ಕಡಿಪತ್ತ, ಕೊತ್ತಂಬರಿ ಇವತ್ತೆಲ್ಲ ಇತ್ತು, ಎಲ್ಲ ಹಾಕಿ ಮಾಡೀನಿ. ಏನೂ ಇಲ್ಲ ಅಂದ್ರದಾಗ ಹಂಗೆ ಮಾಡಿಬಿಡೋದು. ಎಲ್ಲ ಇದ್ದಾಗ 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 ಮಾಡೋದು, ಇಲ್ದಾಗ ಇಲ್ಲ ನೋಡ್ರಿ. ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು. ಅಕ್ಕಿ ಹಾಕ್ತೇನೆ ರೀ ಇದಕ್ಕೆ. ಈ ಕಡೆ ಅನ್ನ ಪಾಣೆ ಹೊಡ್ಲಿತ್ತಿನ. ಈ ಕಡೆ ಟಿ ವಿ ನೋಡತ್ತಾರ ನೋಡ್ರಿ. ಈಕಿ ಹಣಗಿ ಶಿಕಾರ ಆಗ್ಯದತ್ತ, ರಾತ್ರಿ ಹೊತ್ತು ಕೂದಲು ಬಿಚ್ಕೊಂಡ್ ಕೂತಾಳ. ಎಲ್ಲಿ ಇಟ್ಟಳ ಹಣಗಿ?
ಪಿಕ್ಚರ್.
ಅಂಜನಿ ಪುತ್ರ ಇವ ನೋಡಿದ್ರಿ ಹಿಂಗ. ಏ ಪೈಲ್ವಾನ್
ಮಮ್ಮಿ ಅದರ್ಲ ತಲ್ಲಿ ತಲಿ.
ಹಾಯ್ ಪಿಲ್ಲು, ಹಾಯ್ ಫ್ರೆಂಡ್ಸ್, ಇಲ್ಲೋ ಹಾಯ್ ಪಿಲ್ಲು, ಹಾಯ್.
ಯಪ್ಪ ಅಳಬೇಡ. ಪಾಣೆ ಹೊಡ್ದಿ ನೋಡ್ರಿ. ಈಗ ಅಕ್ಕಿ ಹಾಕಿನಿ, ಈಗ ಕುದಿಲಿಕತ್ತ. ಕುಕ್ಕರ್ನಾಗ ಆಗಲ್ರಿ, ಇಲ್ಲ ಕುಕ್ಕರ್ನಾಗ ಜರ ಕುಕ್ಕರ್ ಖರಾಬ್ ಆಗ್ಯದ, ಹಂಗಾಗಿ ಬೊಗಣೆ ಮಾಡ್ಲತ್ತೀನಿ. ಕುಕ್ಕರ್ ಇದ್ರೆ ಜಲ್ದಿ ಆತಿತ್ತು. ಕುಕ್ಕರ್ ಖರಾಬ್ ಆಗ್ಯದ, ಬೊಗಣೆ ಮಾಡ್ಲತ್ತೀನಿ ನೋಡ್ರಿ. ಸೂಪರ್ ಆಗ್ಯದಲ್ರಿ ಫ್ರೆಂಡ್ಸ್. ಬರ್ರಿ ಊಟ ಮಾಡಮಂತ. ಬಸ್ತಾಗೆ ಬಿರಿಯಾನಿ ಆಗ್ಯದ, ಪಾಣೆ ಹೊಡ್ದನ್ನ, ನಮ್ಮ ಭಾಷೆ ಒಳಗೆ ಪಾಣೆ ಹೊಡ್ದನ್ನ.
ನಂದದ.
ಹೆಂಗಾಗ್ಯದ ಐಶ್ವರ್ಯ?
ಮಸ್ತ್ ಆಗ್ಯದ.
ನಂದದ.
ಹ್ಞೂ ರೀ. ಉಳ್ಳುಕತ್ತೀವಿ ಎಂಟಾಗ್ಯದ್ರಿ, ಲೇಟ್ ಅನ್ಕತ್ತ ಆಲ್ರೆಡಿ. ಈಗ ಸಬ್ಸಿ ಪಲ್ಯ ಅದ, ಏನ ರೊಟ್ಟಿ ವಾರ ಏನ ಬ್ಯಾಳಿ ಅದ, ಅದಕ್ಕೆ ಅದಕ್ಕೆ ಏನೂ ಮಾಡಿಲ್ರಿ. ಪಾಣೆ ಹೊಡ್ದನ್ನ ಮಾಡಿಬಿಟ್ಟಿನಿ ಬರೀ.
ಮಾಡ್ಕೊಳ್ತೀವಿ.
ಸೀದಾ ಕುಂದ್ರು, ಸೀದಾ ಕುಂದ್ರು ಮೊದ್ಲು.
ಮಮ್ಮಿ ಬ್ಯಾಲಿ ಹಾಕುವ.
ಹಾ ಹಾಕ್ತಾ ಮೊದಲು ಕುಂದ್ರಲ್ಲಿ. ಬರ್ರಿ ಊಟ ಮಾಡಮಂತ. ಮಸ್ತ್ ಆಗ್ಯಾರ. ಮಧ್ಯಾಗಿಂದ ಅದ ಜಾಸ್ತಿ ಏನು ಮಾಡಕ್ ಹೋಗಿಲ್ಲ. ಪಾಣೆ ಹೊಡ್ದನ್ನ ಅಕ್ಕಿ ನಾ ಮಾಡಿದ ಪಾಣೆ ಹೊಡ್ದನ ಬಕ್ಕುಳು ಇಷ್ಟ ಆಗ್ತದ್ರ ಅಕ್ಕಿ, ಹೌದಿಲ್ಲ?
ಹಾ.
ಹಾಕೋತ.
ನಾ ಮಾಡಿದ ಪಾಣೆ ಹೊಡ್ದನ ಬಕ್ಕುಳು ಇಷ್ಟ ಆಗ್ತದ. ಅದಕ್ಕೆ ಈಕಿ ನಮ್ಮ ತಂಗಿ ಅಕ್ಕಿನೂ ಬಂದ್ರಂದ್ರ ಪಾಣೆ ಹೊಡ್ದನ ಮಾಡ್ಕೊಂಡ್ ಉಣ್ತಾಳ್ರಿ, ಈಕಿನೂ ಪಾಣೆ ಹೊಡ್ದನ ಮಾಡ್ಕೊಂಡ್ ಕೂತಾಳ. ನಾ ನಮ್ಮ ಯಜಮಾನ್ರ ಕೈಲಿ ಪಾಣೆ ಹೊಡ್ದನ ಮಾಡ್ಕೊಂತೀನಿ.
ನಾವ್ ಎಟ್ ಹಾಕಿದ್ರು ನಮ್ಮ ಕೈಲಿ ನಮ್ಗೆ ಹೋಗಲ್ಲ, ಮತ್ತೆ ಎಣ್ಣೆ ಉಪ್ಪು ಎಲ್ಲ ಬರುತ್ತೀವಿ ನಾವು.
ನಾ ಸಾಂಬಾರ್ ಹಾಕೋತ.
ಹಾಂ, ಡಂಬ್ರ ಮಾಡ್ಕೊಡ್ತೀನಿ. ಮಸ್ತಾಗೆ ಊಟ ಮಾಡಿದೆ ರೀ. ಇಲ್ಲಿ ಕಿಚನ್ ಅದೆಲ್ಲ ತೊಳ್ಕೊಂಡಿನಿ, ಎಲ್ಲ ಆಗ್ಯದ್ರಿ ಫ್ರೆಂಡ್ಸ. ಬಾಂಡೆ ತಿಕ್ಕಿಲ್ರಿ, ತಿಕ್ಕಬೇಡಲ್ಲ ನಮ್ಮ ತಂಗಿ, ಯಾಕಂದ್ರ ನೀರಿಲ್ರಿ. ಆ ಬಾಂಡೆ ತಿಕ್ಬೇಕಂದ್ರ ಒಟ್ಟು ನೀರಿಲ್ಲ. ಚೀರ್ ಬ್ಯಾಡ್ರಿ. ಯವ್ವ, ನನಗೆ ಸಾಕಾಗ್ಯದ ಈಗ. ನಿಮ್ಮ ಕಾಲಾಗ ಸಾಕು ಸಾಕಾಗ್ಯದ ನೋಡಿ ನನಗ.
ಎಟ್ ಎಷ್ಟು ನಡ್ದ ನಿಮ್ಮ ಇಬ್ಬರದು? ಹಾಂ, ಬಾ ಮನ್ಕೋ ಬಾ. ಮನ್ಕೊಂಡು ನೋಡ್ರಿ, ಪಾರು ತೊಗೊಂಡು ಮಸ್ತಾಗಿ ಊಟ ಮಾಡಿದೀವಿ. ಹಾಂ, ಏನು ನಡ್ದು ನಿಮ್ದು? ಬಿಗ್ ಬಾಸ್ ಹತ್ತು ಫ್ರೆಂಡ್ಸ್, ಒಂಬತ್ತು ಆಗ್ಯದ್ರಿ, ಬಿಗ್ ಬಾಸ್ ಹತ್ತದ್ರಿ. ಮತ್ತು ನನ್ನ ತಂಗಿ ಪ್ರಗ್ನೆಂಟ್ ಹಣ ಇಲ್ಲ ಅಂತ ಕೇಳಿದ್ರಿ, ಇವಾಗ ಹೇಳ್ತೀನಿ ಬರ್ರಿ ಫ್ರೆಂಡ್ಸ. ಮತ್ತು ಏನೇನು ಏನೇನು ಸುದ್ದಿ ಎಲ್ಲ ಹೇಳ್ತೀನಂತ. ಏ ಪಿಲ್ಲು, ಎಲ್ಲಿಗೆ ಹೋಗಿದ್ನಿ? ಎಲ್ಲಿಗೆ ಹೋಗಿದ್ದಿ? ಬಾ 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 ಬಾ. ಖಾಲಿ ಸುಡ್ಲಕ್ಕಿರುತ್ತಲ್ಲ. ಏ ಬರ್ರಿ ಬರ್ರಿ ಬರ್ರಿ.
ನಾ ಏನೋ ಅನ್ನಲ್ಲ ನೋಡು, ಎಲ್ಲ ನೀನೇ ಹೇಳು.
ಫ್ರೆಂಡ್ಸ್, ರಾತ್ರಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ರೀ. ನಾ ಮುಂದೆ ನಿಮ್ಗೆ ಹೇಳ್ಬೇಕಂದ್ರೆ ಇದು ಮನ್ಕೊಂಡೇ ಬಿಡ್ತು ಕರೆನೇ, ಜಲ್ದಿನೇ ಮಕ್ಕೊಂಡೇ ಬಿಟ್ರು. ಮತ್ತು ಏನು ಮಾತಾಡ್ಬೇಕ್ರಿ ನಾ? ಅದಕ್ಕೆ ನೀವು ಮಾತಾಡ್ತೀನಿ. ನೀವೆಲ್ಲ ಕೇಳತ್ತಿದ್ರಿ ನಿಮ್ಮ ತಂಗಿ ಪ್ರೆಗ್ನೆಂಟ್ ಅಳ ಅಂತೇಳಿ. ಹೌದ್ರಿ, ಪ್ರೆಗ್ನೆಂಟ್ ಅಳ ರೀ. ಮತ್ತು ಇವಾಗ ಎರಡು ತಿಂಗಳು ಸ್ಟಾರ್ಟ್ ಅದ ಆಕಿಗೆ. ಆ ಪಾರ ಎಷ್ಟು ವರ್ಷದಿಂದ ಅದ? ಪಾರ ನಾಲ್ಕು ವರ್ಷದಿಂದ ಅದ ರೀ. ಇವಾಗ ನಿಂತದ. ಬಟ್ ಅಕ್ಕಿ ಕೂಸ ಬ್ಯಾಡ ಎಲ್ಲಕತ್ತಾಳ್ರಿ ಫ್ರೆಂಡ್ಸ. ಯಾಕಂದ್ರೆ ಅಕ್ಕಿ ಹೈರಾಣ ಭಾಳ ಆಗ್ತದ್ರಿ, ಕೂಸು ಬ್ಯಾಡ ಎಲ್ಲಕತ್ತಾಳ ಆಕಿ. ಪಾರ ಒಂದೇ ಸಾಕು ನಂಗತ್ತೆ ಗಂಡ ಐತಿ ಡಿಸೈಡ್ ಮಾಡ್ಯಾರಿ, ತೆಗಿತೀನಿ ಅಂದಿದ್ರು. ಆದ್ರೆ ನಾವು ಬ್ಯಾಡಲ್ಲತ್ತೀವಿ. ಈಗ ಅವರು ಇದು ಮಾಡ್ಯಾರಿ. ಯಾಕಂದ್ರೆ ಆಕಿಗೆಲ್ಲ ಫುಲ್ ಹೈರಾಣ ಬಿಡ್ತದ್ರಿ ಡೆಲಿವರಿ ಮಾಡೋರು ಇಲ್ರಿ. ಮೊದ್ಲಿಂದ ಯಾರು ಮಾಡ್ರಿ ನಿಂದು ಬಡ್ತಾನ ಅವ್ರ ಯಜಮಾನ್ರು. ಅದು ಮೊದ್ಲಿಂದ ಕೂಸಂತೂ ಡೆಲಿವರಿ ರಿಕ್ಷಾದಾಗೆ ಆಟೋದಾಗೆ ಹುಟ್ಟ್ಯದ್ರಿ ಪಾರ್ ಪೈಲ ಅದು. ಮತ್ತು ಈಗ ಮತ್ತೆ ಹೈರಾಣ ಆಗ್ತದ, ಅವ್ರ ಯಜಮಾನ್ರು ಬ್ಯಾಡ ಅಲ್ಲಕತ್ತಾರ, ಹೈರಾಣ ನೋಡೋದಾಗಲ್ಲ, ಹೆಂಗೋ ಗಂಡು ಮಗ ಹುಟ್ಟ್ಯ ಸಾಕು ಅಂತೇಳಿ ಅಲ್ಲಕತ್ತಿದ್ರು. ಅದು ನಾಲ್ಕು ವರ್ಷ ಮೇಲೆ ನಿಂತದ್ರಿ. ಮತ್ತೆ ಆಕಿ ಬ್ಯಾಡ ಅಲ್ಲಕತ್ತಳು ಕೂಸ. ಆಕಿಗೊಂದು ಇದು ಹತ್ರ ಇದು ಒಂದು ಆಗಿತ್ತಲ್ರಿ ಆಕಿಗೆ, ಅದು ಪ್ಯಾರ್ಲಿಸ, ಅದಕ್ಕೆ ಅದು ಪ್ರಾಬ್ಲಮ್ಸ್ ಎಲ್ಲ ಅಂದು ಒಲ್ಲೆಲ್ಲಕತ್ತಳು ಆಕಿ. ಒಟ್ಟು ಏನೂ ಆಗಲ್ಲ, ದೇವ್ರ ಪುಣ್ಯದಿಂದ ಇದು ಆಗ್ತದ, ತೆಗಿಸಕ್ಕೆ ಹೋಗ್ಬೇಡ, ಇರ್ಲಿದೊಂದು ಒಂದು ಗಂಡದ ಒಂದು ಹೆಣ್ಣು ಇರ್ಲತ್ತಲತ್ತೀವಿ. ಅವ್ರಿಗೆ ಇನ್ನೊಂದು ಏನಂದ್ರೆ ಹೆಣ್ಣಿಂದ ಆಸೆ ಕಂಡಪಟ್ಟಿ ಅದ ರೀ. ಅದು ತೆಗಿಸ್ಬೇಡಲ್ಲತ್ತೀವಿ ನಾವು ಭೀ. ಅವರು ಡಿಸೈಡ್ ಮಾಡ್ರೆ ತೆಗಿಸ್ಬಾರ್ದು ಅಂತೇಳಿ. ಬಟ್ ಎಲ್ಲರೂ ಕಮೆಂಟ್ ಹಾಕ್ರಿ, ಹಾರೈಸ್ರಿ ಆಕಿಗೆ ಹೆಣ್ಣು ಹುಟ್ಲಿ ಅಂತೇಳಿ. ಹೆಣ್ಣಿಂದ ಕಂಡಪಟ್ಟಿ ಅದ ಆಸೆ ಆಕಿಗೆ. ಆಕಿ ಸ್ಟೋರಿ ನೋಡ್ದು ಕೇಳಿದ್ರೆ ಎಲ್ಲ ಬಕ್ಕೊಳವ ರೀ, ಕೈ ಬೆನ್ನಲ್ಲಿ ಹಿಡ್ದು ಹಿಡ್ದು. ಆಕಿದು ಸ್ಟೋರಿ ಹಂಗೆ ನೋಡ್ಲಿಕ್ಕೆ ಹೋದ್ರೆ ಕಂಡಪಟ್ಟಿ ಅದ ರೀ ಫ್ರೆಂಡ್ಸ. ಹಿಂದಿಂದು ಮಕ್ಕಳು ಕಷ್ಟಪಟ್ಟಿದ್ದು, ಹೈರಾಣ ಪಟ್ಟಿದ್ದನ್ನು ಅದ. ಮತ್ತು ಅವ್ರ ಪಪ್ಪ ಇಲ್ರಿ, ನಮ್ಮ ಕಾಕ ಇಲ್ಲ. ಮತ್ತು ನಮ್ಗೆ ಅವ್ರ ಮಮ್ಮಿನೂ ಏನೋ ಮಾತಾಡಪ್ಲೆ ಇಲ್ರಿ, ಅವ್ರು ಆ ಕಡೆ ಇರ್ತಾರೆ, ಜಾಸ್ತಿ ಮಾತಾಡಲ್ಲ. ನಮ್ಮ ಜೊತೆನೇ ಜಾಸ್ತಿ ಆಕಿ ಕಾಂಟ್ಯಾಕ್ಟ್ ಇದ್ದಿದ್ರಿ. ಮದ್ವೆ ಆದ ನಡೆದು ನಮ್ಮ ಕಡೆನೇ ಹೋಗ್ತಾಳೆ, ನಮ್ಮ ಕಡೆನೇ ಬರ್ತಾಳೆ. ಈ ಡೆಲಿವರಿ ಮಾಡ್ಕೋದದು ಕಂಡಪಟ್ಟೆ ಹೈರಾಣ ಆಗ್ತದ ಆಕಿಗೆ, ಡೆಲಿವರಿ ಯಾವ ಮಾಡ್ಬೇಕು ಅನ್ಸುತ್ತೆ ಅಂತೇಳಿ. ಅದಕ್ಕೆ ಆಕಿ ಏನು ಟೆನ್ಷನ್ ತೊಗೋಬೇಡ ಅಂದಿದ್ದೇವೆ. ನಮ್ಮ ಕಡೆನೇ ಡೆಲಿವರಿ ನಾವೇ ಮಾಡಿದ್ರೆ ಆಯಿತು, ನಮ್ಮ ಊರಾಗೆ ತೆಗ್ನೂರ್ಗೆ ಹೋಗಿ ಮಾಡಿದ್ರೆ ಆಯ್ತು ಡೆಲಿವರಿ, ಟೆನ್ಷನ್ ತೊಗೋಬೇಡ ಅಂತೇಳಿ ಅಂದಿದ್ದೇವೆ ರೀ. ನಂದು ಪೈಲ ಡೆಲಿವರಿ ನಮ್ಮದು ಅತ್ತಿ ಮಾಡ್ಯಾಳ, ಹಿಂದ್ಗಡೆ ಎರಡು ನಮ್ಮ ತಂಗಿ ಮಾಡ್ಯಾಳ ರೀ ಚಿತ್ರ. ಆಕಿಂದ ಎರಡು ಡೆಲಿವರಿ ನಾ ಮಾಡೀನಿ. ಮತ್ತು ಇಕ್ಕಿಂದ ಒಬ್ಬಕ್ಕಿಂದ ಅದ ರೀ, ಈಕಿಂದ ಒಬ್ಬಕ್ಕಿಂದ ಡೆಲಿವರಿ ಆಕಿಂದು ನಾವು ಮಾಡ್ತೀವಿ ಅಂತ ಅಂದೀವಿ. ಟೆನ್ಷನ್ ತೊಗೋಬೇಡ ಅಂತೇಳಿ ಅಂದಿದ್ದೇವೆ ರೀ ಫ್ರೆಂಡ್ಸ. ಬ್ಯಾಡ ಕತ್ತು ಇವಾಗೆಲ್ಲ ಸ್ಕ್ಯಾನಿಂಗ್ ಅದೆಲ್ಲ ಮಾಡ್ಕೊಂಬಂದಾಳ್ರಿ. ಕೂಸೆಲ್ಲ ಚಂದ ಆತ, ಏನು ಪ್ರಾಬ್ಲಮ್ ಆಗಲ್ಲ ಅಂತೇಳಿ ಅಂದಾರ. ಆಕಿ ಹೆಣ್ಣು ಬೇಕ್ರಿ ಅಷ್ಟೇ, ಗಂಡು ಹುಟ್ ಗಂಡು ಹುಟ್ಟಬಾರ್ದು ಅಕ್ಕಿದ್ರಿ. ಎಲ್ಲಿ ಗಂಡು ಹುಡ್ತಾನ ಆಕಿಗೆ ಟೆನ್ಷನ. ಗಂಡು ಉಲ್ವಾ ಈ ದೇವ್ರ ಪುಣ್ಯದಿಂದ ನಿನಗೆ ಹೆಣ್ಣೆ ಹುಟ್ಲತ್ ನಾವಲ್ಲತ್ತಿದೇವ್ರಿ.
ಅದು ಬಿದು ಬಿದು.
ಹೇಳೋರಿಗೆಲ್ಲ ಹೆಣ್ಣು ಹುಟ್ಲತ್ತ.
ಹೇಳಿದೆ ಅಲ್ಲ.
ಫೋನ್ ಮಾತಾಡಂದ್ರೆ ಮಾತಾಡ. ಈ ಈ ಸಲ ಮಕ್ಕಳು ವೀಕ್ ಆಗಿಬಿಟ್ಟಾಳ್ರಿ ಫ್ರೆಂಡ್ಸ. ಈ ಪೈಲ ಸಲ ಬಂದಾಗ ಹಾರಾಡ್ತಿಳು, ಚಂದ ಮಾತಾಡ್ತಿಳು, ಸ್ಟ್ರಾಂಗ್ ಇದ್ರು. ಪೈಲ ಹೆಂಗೆ ದಮ್ಮಾಗಿ ನೋಡ್ರಿ, ಫುಲ್ ಅದ ಸೊರಗ್ ಬಿಟ್ಟು ಬಿಟ್ಟಾಳ್ರಕಿ ನೋಡ್ರಿ. ಹ್ಯಾಂಗೆ ಬ್ಯಾಕ್ ಬಿಟ್ಟಾಳ, ವೀಕ್ ಕೆಲಸ ಹಿಂಗೆ ಪೂರ ಹಿಂಗೆ ತೆಳಗಾಗ್ಬಿಟ್ಟಾಳ್ರಿ. ಕೆಲಸ ಅದು ಏನೋ ಆಗಲ್ಲಾಗ್ಯದ್ರಿ, ಅಂತ ಪರಿ ವೀಕ್ ಆಗಿಬಿಟ್ಟಾಳ.
ये कुठं?
ಬಂಕಿ ಹತ್ತೇವ್ರಿ, ಪೈ ಬಕ್ಕುಳು ಬಂಕಿ ಹತ್ತೇವ, ಪೈಲದ ಕತ್ತಿಲ್ಲ ಅಂತ ಅಂತ ಪರಿ ಇದಕ್ಕೆ ಅಂತ ಪರಿ ಬಂಕಿ ಹತ್ತೇವತ್ತ. ಇವರೇ ನೋಡ್ರಿ ತಿಪ್ಪಲ ಸುಂದರ ಆಕಿ ಹುಟ್ಟಿದ ಮಗ.
<laughs>
ಹಾಂ, ಎಟ್ಟು ಬೆಳ್ಳಕನ ನೋಡ್ರಿ. ನಿಮ್ಮ ತಂಗಿ ಪಾಪ ಬೇಕು ಏನ ತಮ್ಮ ಪಾಪ ಬೇಕು?
शैलेश. ए हाय हाय पिलू, ऐक, तुला दादा पाहिजे का दीदी? ऐक ऐक, बेबी कुठं आहे आपलं? दीदी कुठं आहे? कुठं आहे? कुठं आहे?
ಈತ ಈತ ಪೋಟ
कुठं आहे दीदी? कुठं आहे दीदी? कुठं आहे दीदी?
ಪಪ್ಪಿದೆ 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 ರೇ.
दे पप्पी दे दीदीला एक पप्पी दे. हां हां दे. हां. दीदी पाहिजे ना? कोण पाहिजे, दीदी का दादा? कोण पाहिजे? हं? हां, कोण पाहिजे, दीदी का दादा?
ಚಲೋ ಡೆಲಿವರಿ ಆಗಲಿ, ಚಂದ ಕೂಸು ಹುಟ್ಲಿ ಮತ್ತು ಹೆಣ್ಣು ಹುಟ್ಲಿ ಅಂತ ಎಲ್ಲರೂ ಹಾರೈಸ್ರಿ ಫ್ರೆಂಡ್ಸ.
हं.
ಕಮೆಂಟ್ ಹಾಕ್ರಿ.
फोटो काढू.
ಬ್ಯಾಡ ಅಂತೇಳಿ ಅಂದಿದ್ಳು, ಎಲ್ಲ ತೆಗಿಸ್ಬೇಕಂತಂದಳು, ಬ್ಯಾಡ ಅಂದಿದ್ದೆವು. ಅವ್ರ ಯಜಮಾನ್ರು ಬ್ಯಾಡ ಅಂತೇಳಿ ಅಂದಾರ, ಅವರು ತೆಗಿಸ್ಬೇಕಂದರು. ವಿಚಾರ ಮಾಡಿ ಬ್ಯಾಡ ಅಂದಾರಿ. ಹೆಣ್ಣು ಹುಟ್ಲೆ ತಿಳಕೆ ಅವರು ಒಂಥರ ಇದು ಮಾಡ್ಲಕತ್ತಾರಿ, ಹೆಣ್ಣೇ ಬೇಕು ಅಂತೇಳಿ. ಸೊ ಹೆಣ್ಣು ಹುಟ್ಲತ್ತ ಎಲ್ಲ ಹಾರೈಸ್ರಿ ಫ್ರೆಂಡ್ಸ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ಗಳಾಗ ಸಿಗಮ್ರಿ ಫ್ರೆಂಡ್ಸ. ಬಾಯ್ ರೀ. ಮತ್ತೆ ಮುಂದಿನ ಬ್ಲಾಗ್ಗಳಿಗೆ ಏನೇನು ಆತಂತ ಕಂಟಿನ್ಯೂ ಮಾಡ್ತೀನಂತ್ರಿ.
बाय कर पिलू, बाय.
ಬಾಯ್ ರೀ. ಪ್ರೆಗ್ನೆಂಟ್ ಇದ್ದಂತೂ ಖರೆ, ಬಂಕಿ ಹತ್ತಿದಂತೂ ಖರೆ, ವೀಕ್ ಆಗಿದ್ದಂತೂ ಖರೆ. ಇವಾಗ ಎರಡು ತಿಂಗಳ ಅಕ್ಕಿಗೆ. ಸೊ ಇನ್ನೇ ಎರಡು ತಿಂಗಳಂದ್ರೆ ಇನ್ನೂ ಒಂದು ಆರು ಏಳು ತಿಂಗಳದ ಪಾಪ ಬರ್ತದೆ.
या.
ಎರಡು ತಿಂಗಳೇನು?
हां, ಸೆಪ್ಟೆಂಬರ್ದಾಗ, ಸೆಪ್ಟೆಂಬರ್.
ಎರಡು ತಿಂಗಳದ ಪಾಪ ಬರ್ತದೆ ರೀ. ನೋಡಮ್ರಿ ಹೆಂಗೆ ಹೆಂಗೆ ಆಗ್ತದೆ ಡೆಲಿವರಿ. ಚಲೋ ಆಗ್ಬೇಕು. ಪೈಲದಂತೂ ನಾರ್ಮಲೇ ಆಗ್ಯದ, ಇನ್ನು ಮುಂದೆ ನಾರ್ಮಲೇ ಆಗ್ತದೆ ರೀ. ಬಾಯ್ ರೀ ಫ್ರೆಂಡ್ಸ್. ಮಕ್ಕಳು ಅಂತ ಹೇಳ್ಬಿಡ್ತು ಮಾತಾಡ್ಕೊತ ಹೋದ್ರಿ.